ಭದ್ರಾ ಜಲಾಶಯದ ಎಂಬತ್ನಾಲ್ಕನೇ ನೀರಾವರಿ ಸಲಹಾ ಸಮಿತಿ ಸಭೆ shivamogga ದ ಮಲಗೊಪ್ಪದಲ್ಲಿರುವ ಕಾಡಾ ಕಚೇರಿಯಲ್ಲಿ ಆರಂಭವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ಅಧ್ಯಕ್ಷತೆಯಲ್ಲಿ ಸಭೆ ನಡೀತಾ ಇದೆ. ಸಭೆಯಲ್ಲಿ ಶಾಸಕರಾದ B K Sangameshwara, Shantanagoudar, Channabasappa, Sharada Purya Nayak, Shivamogga D C doctor Selvamani, Davanagere D C doctor Venkatesh, ರೈತ ನಾಯಕರಾದ ಎಚ್ಆರ್ ಬಸವರಾಜಪ್ಪ ಮತ್ತು ಕೆಟಿ ಗಂಗಾಧರ್ ಸೇರಿದಂತೆ ಇತರರು ಭಾಗಿಯಾಗಿದ್ದಾರೆ. ಪ್ರಸ್ತುತ ಜಲಾಶಯದಲ್ಲಿ ನೀರಾವರಿಗೆ ಬಳಕೆಗೆ ಬರುವ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಟಿಎಂಸಿ ಪ್ರಮಾಣದ ನೀರನ್ನ ಹರಿಸಲು ಸಂಗ್ರಹವಿದೆ. ನೀರು ಹರಿಸುವಂತೆ ರೈತರು ಪ್ರತಿಭಟನೆ ಮಾಡುವ ಹಿನ್ನೆಲೆಯಲ್ಲಿ ಭದ್ರಾ ಕಾಡಾ ಕಚೇರಿಯ ಸುತ್ತಲೂ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ದಾವಣಗೆರೆ ಭಾಗದ ರೈತರು ಭತ್ತದ ಬೆಳೆಗೆ ನೀರು ಕೇಳುತ್ತಿದ್ದಾರೆ.
ರೈತರಿಗಿಂತ ನಾ
bhadravathi ಜನ ಬಿಡ್ಬೇಕಲ್ಲಪ್ಪ ನಮಗೆ.
ರೈತರಿಗಿಂತ ನಾ.
ನಮಸ್ಕಾರ ಎಲ್ರಿಗೂ. ಎಂಬತ್ನಾಲ್ಕನೇ ನೀರಾವರಿ ಸಲಹಾ ಸಮಿತಿ ಸಭೆ ನಮ್ಮ ಭದ್ರಾಕಾಡ ಸಭಾಂಗಣದಲ್ಲಿ ನಡೀತಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬೇಸಿಗೆ ಹಂಗಾಮಿಗೆ ನೀರು ಹರಿಸುವ.
ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಮಧು ಬಂಗಾರಪ್ಪನವರೇ, ಭದ್ರಾ ಜಲಾಶಯದ ಎಂಬತ್ನಾಲ್ಕನೇ ನೀರಾವರಿ ಸಲಹಾ ಸಮಿತಿಯ ಸಭೆಗೆ ಆಗಮಿಸಿ ಆಗಮಿಸಿರ್ತಕ್ಕಂಥ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಭದ್ರಾ ಜಲಾಶಯದ ಎಂಬತ್ನಾಲ್ಕನೇ ನೀರಾವರಿ ಸಲಹಾ ಸಮಿತಿ ಸಭೆ ಈಗಾಗಲೇ ಆರಂಭವಾಗಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಮಲಗೋಪದಲ್ಲಿರ್ತಕ್ಕಂಥ ಭದ್ರಾ ಕಾಡ ಭದ್ರಾ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ಈಗ ಸಲಹಾ ಸಮಿತಿ ಸಭೆ ಆರಂಭವಾಗಿದೆ. ಪ್ರತಿ ಬಾರಿಯೂ ಸಹ ಬೇಸಿಗೆ ಆರಂಭ ಆಗೋದಕ್ಕಿಂತ ಮುಂಚೆ ನಡೀತಕ್ಕಂಥ ಸಲಹಾ ಸಮಿತಿ ಸಭೆ ಏನಿದೆ ಅದು ಬಹಳ ಪ್ರಮುಖವಾಗಿರುತ್ತೆ. ಯಾಕಂದ್ರೆ ಜಲಾಶಯದಲ್ಲಿ ಆ ಸಂದರ್ಭದಲ್ಲಿ ಒಂದು ಬೆಳೆಗೆ ನೀರನ್ನು ಹರಿಸಿರೋದ್ರಿಂದ ಅಲ್ಲಿ ನೀರು ಕಡಿಮೆ ಇರುತ್ತೆ. ಹಾಗಾಗಿ ನಂತರದ ಬೆಳೆಗೆ ನೀರನ್ನ ಪಡಿಲಿಕ್ಕೆ ಎಲ್ಲಾ ರೈತರು ಎಲ್ಲಾ ಭಾಗದವರು ಸಹ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಇಂತಹ ಸಭೆ ಏನಿರುತ್ತೆ ಇದು ಬಹಳ ಪ್ರಮುಖವಾಗಿರುತ್ತೆ. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ಈ ಹಿಂದೆ ಈ ಭದ್ರಾ ಕಾಡ ಈ ಸಲಹಾ ಸಮಿತಿ ಸಭೆ ನಡೀತಾ ಇರೋ ಸಂದರ್ಭದಲ್ಲಿ ರೈತರು ಮುತ್ತಿಗೆ ಹಾಕಿ ಗಲಾಟೆ ಆಗಿ ದೊಡ್ಡ ದಾಂಧಲೆ ಆಗಿತ್ತು. ಆ ಕಾರಣಕ್ಕಾಗಿ ಈ ಬಾರಿಯೂ ಸಹ ಸಲಹಾ ಸಮಿತಿ ಸಭೆಗೆ ಭಾರಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಯಾರಿಗೂ ಸಹ ಅನಧಿಕೃತವಾಗಿ ಅಂದ್ರೆ ಯಾರಿಗೆ ಆಹ್ವಾನ ಇರೋದಿಲ್ಲ, ಅವ್ರು ಯಾರಿಗೂ ಪ್ರವೇಶ ಇಲ್ಲ ಆ ಸಭೆ ಒಳಗೆ. ಹಾಗಾಗಿ ಭದ್ರಾ ಕಾಡ ಆ ಕಚೇರಿ ಏನಿದೆ ಆ ಕಚೇರಿಯ ಕಾಂಪೌಂಡ್ ಹೊರಗೇನೆ ಎಲ್ಲ ರೈತರಿದ್ದಾರೆ. ಈ ಸಲ ಈ ಸಲ ಈ ಸಭೆ ಬಹಳ ಪ್ರಮುಖವಾಗಿದ್ರಿಂದ ಬೇರೆ ಬೇರೆ ಕಡೆಯಿಂದ ರೈತರು ಭಾಗವಹಿಸಿದ್ದಾರೆ. ದಾವಣಗೆರೆ ಕಡೆಯಿಂದ, ಮಲೆಬೆನ್ನೂರು ಕಡೆಯಿಂದ, ಈ ಕಡೆ bhadravathi ಕಡೆಯಿಂದ, ಎಲ್ಲಾ ಕಡೆಯಿಂದ ಸಹ ರೈತರು ಸಹ ಬಂದಿದ್ದಾರೆ. ಬಹಳ ಪ್ರಮುಖವಾದ ಸಭೆ ಇದು. ಹಾಗಾಗಿ ಭಾರಿ ಭದ್ರತೆಯ ನಡುವೆ ಈ ಸಭೆ ನಡೀತಾ ಇದೆ. ಮತ್ತು ಈ ಬಾರಿ ತೆಗೆದುಕೊಂಡ ತೀರ್ಮಾನ ಬಹಳ ಪ್ರಮುಖವಾಗಿರೋ ಕಾರಣಕ್ಕಾಗಿ ಎಲ್ಲಾ ಭಾಗದ ಜನಪ್ರತಿನಿಧಿಗಳು ಸಹ ಇದ್ದಾರೆ. ಮಧು ಬಂಗಾರಪ್ಪನವರು, ಜಿಲ್ಲಾ ಉಸ್ತುವಾರಿ ಸಚಿವರು shivamogga, ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಸಭೆಯಲ್ಲಿ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್, ಶಾಸಕರಾದಂತಹ ಸಂಗಮೇಶ್, ಶಾರದಾಪುರ ನಾಯಕ್, ಹೀಗೆ ಬಹಳಷ್ಟು ಜನ ಜನಪ್ರತಿನಿಧಿಗಳು, ಶಾಸಕರು ಸಹ ಭಾಗವಹಿಸಿದ್ದಾರೆ. ರೈತರ ಮುಖಂಡರಾದ ಬಸವರಾಜಪ್ಪ, ಕೆ ಟಿ ಗಂಗಾಧರ್ ಹಾಗೂ ದಾವಣಗೆರೆ ಭಾಗದ ರೈತರ ಮುಖಂಡರು ಎಲ್ಲರೂ ಸಹ ಅಲ್ಲಿ ಬಂದು ಚರ್ಚೆಯನ್ನ ಮಾಡ್ತಾರೆ. ಅಲ್ಲಿ ಏನು ಅಂತಂದ್ರೆ ಈಗ ಅಲ್ಲಿ ಲಭ್ಯ ಇರುವ ನೀರನ್ನ ಯಾವ ರೀತಿ ಹಂಚಿಕೆ ಮಾಡ್ಕೋಬೇಕು ಅನ್ನೋದು ಅಲ್ಲಿ ಆಗ್ಬೇಕಾದ ತೀರ್ಮಾನ. ಎಡದಂಡೆ ನಾಲೆ ಮತ್ತು ಬಲದಂಡೆ ನಾಲೆನಲ್ಲಿ ಯಾವತ್ತಿಂದ ನೀರನ್ನ ಹರಿಸ್ಬೇಕು, ಆನ್ ಅಂಡ್ ಆಫ್ ಮೆಥಡ್ ಅಲ್ಲಿ ನೀರು ಕೊಡ್ಬೇಕಾ ಅಥವಾ ಸತತವಾಗಿ ನೀರನ್ನ ಹರಿಸ್ಬೇಕಾ, ಇರುವ ನೀರನ್ನ ಬೇಸಿಗೆ ಮುಗಿಯುವವರೆಗೂ ಸಹ ಬೇಸಿಗೆ ಬೆಳೆಗೆ ಸಮರ್ಥವಾಗಿ ಬಳಸ್ಕೊಳ್ಳೋದು ಹೇಗೆ, ಮತ್ತು ಕುಡಿಯೋ ನೀರಿಗೂ ಸಹ ಇಲ್ಲಿ ನೀರನ್ನು ಉಳಿಸ್ಕೋಬೇಕಾಗತ್ತೆ. ಆ ಕುಡಿಯೋ ನೀರಿಗೆ ಆ ಲಭ್ಯತೆ ಹೇಗಿದೆ, ಅದನ್ನ ಹೇಗೆ ಬಳಸ್ಕೋಬೇಕು, ಮೊದಲ ಆದ್ಯತೆ ಕುಡಿಯೋ ನೀರಿಗೆ ಕೊಟ್ಟು ಆಮೇಲೆ ಕೃಷಿಗೆ ಬಳಸ್ಕೊಳ್ಳೋದು ಹೇಗೆ, ಈ ಎಲ್ಲಾ ಪ್ರಮುಖ ವಿಷಯಗಳ ಬಗ್ಗೆ ಅಲ್ಲಿ ಚರ್ಚೆ ನಡೀತಾ ಇದೆ. ಬಹಳ ತೀವ್ರವಾದಂತ ಚರ್ಚೆ ನಡೀತಾ ಇದೆ. ಯಾಕೆಂದ್ರೆ ಇಲ್ಲಿ ಯಾಕೆ ಚರ್ಚೆ ಇಲ್ಲಿ shivamogga shivamogga ಅಂದ್ರೆ ಮಲೆನಾಡು ಭಾಗದ ರೈತರು ಮತ್ತು ದಾವಣಗೆರೆ ಬಯಲುಸೀಮೆ ಭಾಗದ ರೈತರು, ಇವ್ರ ನಡುವೆ ತೀವ್ರ ಚರ್ಚೆ ಯಾಕೆ ನಡೆಯುತ್ತೆ ಅಂದ್ರೆ ಈ ಭದ್ರಾ ಜಲಾಶಯ shivamogga ದಲ್ಲಿ bhadravathi ನಲ್ಲಿ. ಇಲ್ಲಿಂದ ಆ ನಾಲೆಯ ನೀರು ದಾವಣಗೆರೆ ದಾವಣಗೆರೆ ಜಿಲ್ಲೆಯ ಹರಿಹರ ಆಗಿರ್ಬೋದು, ರಾಣೆಬೆನ್ನೂರವರೆಗೂ ಸಹ ಹರಿದೋಗುತ್ತೆ ಆ ನೀರು. ಆದ್ರೆ ನೀರನ್ನ ಇಲ್ಲಿ ತುಂಬಾ ಫೋರ್ಸ್ ಆಗಿ ಬಿಡದೇ ಇದ್ರೆ, ನಿರಂತರವಾಗಿ ಬಿಡದೇ ಇದ್ರೆ ಟೇಲ್ ಎಂಡ್ ರೈತರು ಇರ್ತಾರಲ್ಲ, ಅಂದ್ರೆ ನಾಲೆಯ ತುದಿಯ ರೈತರು ಇರ್ತಾರಲ್ಲ, ಅವ್ರಿಗೆ ನೀರು ಸಿಗೋದಿಲ್ಲ. ಇಲ್ಲಿ ನೀರ್ ಬಿಡ್ತಾರೆ ಅಂತ ಹೇಳ್ಬೋದು ಅಷ್ಟೇ ಹೊರತು ನೀರು ಅವ್ರಿಗೆ ತಲುಪೋದೇ ಇಲ್ಲ. ಅಂದ್ರೆ ಈ ಬಯಲುಸೀಮೆ ರೈತರಿಗೆ ಮಲೆನಾಡು ಭಾಗದ ರೈತರು ಯಾವಾಗ್ಲೂ ಲಾಭದಾಯಕವಾದ ಸ್ಥಿತಿಯಲ್ಲಿ ಇರ್ತಾರೆ. ಅಲ್ಲಿ ಸ್ವಲ್ಪ ನೀರು ಬಿಟ್ರು ಸಾಕು ಅಥವಾ ಸ್ವಲ್ಪ ಫೋರ್ಸ್ ಅಲ್ಲಿ ನೀರು ಬಿಟ್ರು ಸಾಕು, ಅವ್ರಿಗೆ ಸಿಕ್ಬಿಡುತ್ತೆ, ಟೇಲ್ ಎಂಡ್ ಅಲ್ಲಿ ಸಿಗಲ್ಲ ಅಂತೇಳಿ. ಆದ್ರೆ ಇಲ್ಲಿ ಮಲೆನಾಡು ಭಾಗದ ರೈತರು ಹೇಳ್ತಾರೆ ಅಂದ್ರೆ ನಮ್ದು ಸಹ ತೋಟ ಇದೆ, ನಮ್ದು ಸಹ ಗದ್ದೆ ಇದೆ, ನಮಗೂ ಸಹ ನೀರ್ ಬೇಕು, ನೀರ್ ಬಿಡ್ಲಿ. ಆದ್ರೆ ಟೇಲ್ ಎಂಡ್ಗೆ ಹೋಗ್ ನೀರು ಹೋಗುವಂತೆ ಮಾಡ್ಲಿಕ್ಕೆ ಭದ್ರಾ ಕಾಡ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅಲ್ಲಿ ಹೂಳು ಎತ್ತಬೇಕು, ಸರಿಯಾಗಿ ನಾಲೆಯನ್ನು ನಿರ್ವಹಣೆ ಮಾಡಬೇಕು. ಅದನ್ನು ಮಾಡಿದ್ರೆ ಮಲೆನಾಡಲ್ಲಿ ಮಾತ್ರ ನೀರು ಸಿಗ್ತಾ ಇದೆ ಅಂತ ಹೇಳೋದು ತಪ್ಪು ಅಂತೇಳಿ ಈ ವಾಗ್ವಾದ ಏನಿದೆ, ಬಹುಶಃ ಇದು ಭದ್ರಾ ಜಲಾಶಯ ನಿರ್ಮಾಣ ಆದಾಗಿಂದ ಇವತ್ತಿನವರೆಗೂ ಇರ್ತಕ್ಕಂಥ ವಾಗ್ವಾದ ಇದು. ಹಾಗಾಗಿ ಭದ್ರಾ ಕಾಡ ಈ ಸಲಹಾ ಸಮಿತಿ ಸಭೆ ಏನಿದೆ ಯಾವಾಗಲೂ ಸ್ವಲ್ಪ ಆ, ವಾಗ್ವಾದ ರೀತಿಯಲ್ಲೇ, ಒಂದು ರೀತಿ ನಮಗೆ ಬೇಕು ನಮಗೆ ಬೇಕು ಅನ್ನೋ ರೀತಿಯಲ್ಲೇ ಬಹಳ ತೀವ್ರವಾಗಿ ನಡೀತಾ ಇರುತ್ತೆ. ಇವತ್ತಿನ ಸಭೆಯು ಸಹ ಅದಕ್ಕೆ ಹೊರತಾಗಿಲ್ಲ ನಂದಿನಿ.
ಹಾಗೆಯೇ ಈಗಾಗಲೇ ದಾವಣಗೆರೆಯಲ್ಲಿ ರೈತರು ನೀರು ಬಿಡುವಂತೆ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇಂದಿನ ಸಭೆಯಲ್ಲಿ ಏನಾದರೂ ದಾವಣಗೆರೆ ಭಾಗಕ್ಕೆ ನೀರು ಬಿಡುವ ತೀರ್ಮಾನವನ್ನ ತೆಗೆದುಕೊಳ್ಳೋ ಸಾಧ್ಯತೆ ಇದೆಯಾ?
ಇಲ್ಲ, ಈಗ ಇರೋ ನೀರೇನಿದೆ ಇಪ್ಪತ್ತೊಂಬತ್ತು ದಿನಕ್ಕೆ ಅಥವಾ ಒಂದು ಒಂದು ತಿಂಗಳಿಗೆ ನೀರಿದೆ ಅಂತಂದ್ರೆ ಒಂದು ತಿಂಗಳು ಹರಿಸ್ಬಿಟ್ರೆ ಆಮೇಲೆ ರೈತರಿಗೆ ಉಪಯೋಗ ಆಗೋದಿಲ್ಲ. ಹಾಗಾಗಿ ನೀರನ್ನ ಬಿಟ್ರೆ ಅದು shivamogga ರೈತರಿಗೆ ಮಾತ್ರ, ದಾವಣಗೆರೆ ರೈತರಿಗೆ ಮಾತ್ರ ಅಂತ ಬಿಡ್ಲಿಕ್ಕೆ ಆಗೋದಿಲ್ಲ. ಈ ಒಂದು ಆನೂರಿ ನಾಲೆನಲ್ಲಿ ನೀರು ಹೋಯ್ತು ಅಂತಂದ್ರೆ ಅದು ಹೋಗುತ್ತೆ ಮುಂದೆ ದಾವಣಗೆರೆವರೆಗೂ, ಹರಿಹರದವರೆಗೂ ಹೋಗುತ್ತೆ ಆ ನೀರು. ಹಾಗಾಗಿ ನೀರನ್ನ ಬಿಟ್ರೆ ಈ ಭದ್ರಾ ಅಚ್ಚುಕಟ್ಟು ಪ್ರದೇಶದ ಏನು ನೋಟಿಫೈಡ್ ಏರಿಯಾ ಇಪ್ಪತ್ತು ಸಾವಿರ ಎಕರೆ ಇದೆ, ಅದಕ್ಕಿಂತ ಜಾಸ್ತಿ ಈಗ ಕೃಷಿ ಜಮೀನಿದೆ, ತೋಟಗಳಿದ್ದಾವೆ. ಹಾಗಾಗಿ ಎಲ್ರಿಗೂ ಸಹ ನೀರನ್ನ ಬಿಡ್ಬೇಕಾಗತ್ತೆ. bhadravathi shivamogga ಅಂತ ಮಾತ್ರ ಅಲ್ಲ, ಅಥವಾ ದಾವಣಗೆರೆ ಹರಿಹರ ಅಂತ ಮಾತ್ರ ಅಲ್ಲ, ಎಲ್ರಿಗೂ ನೀರನ್ನು ಬಿಡ್ಬೇಕಾಗತ್ತೆ. ಈಗ ಈ ನೀರು ಹರಿಸೋದು ಖಚಿತ, ಭದ್ರಾ ಜಲಾಶಯದ ನೀರನ್ನು ಹರಿಸ್ತಾರೆ. ಆದ್ರೆ ಈಗ ಈ ನೀರಿನ ಲಭ್ಯತೆಯನ್ನ ನೋಡಿದ್ರೆ ನಿರಂತರವಾಗಿ ನೀರು ಹರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಒಂದು ಟೈಮ್ ಟೇಬಲ್ ನ ತಯಾರು ಮಾಡಬೇಕು, ಆನ್ ಅಂಡ್ ಆಫ್ ಮೆಥಡ್ ಅಲ್ಲಿ. ಅಂದ್ರೆ ಎರಡು ದಿನ ನೀರ್ ಬಿಡೋದು, ಮತ್ತೆ ಎರಡು ದಿನ ನಿಲ್ಸೋದು, ಮತ್ತೆ ಎರಡು ದಿನ ನೀರ್ ಬಿಡೋದು, ಎರಡು ದಿನ ನಿಲ್ಸೋದು, ಅಥವಾ ಒಂದು ಮೂರ್ನಾಲ್ಕು ದಿನ ನೀರ್ ಬಿಡೋದು ನಿಲ್ಸೋದು, ಈ ರೀತಿ ನೀರನ್ನ ಬಿಟ್ಟು ನಂತರ ಈಗ ಬಿತ್ತನೆ ಸಮಯದಲ್ಲಿ, ಆ ಮೊದ್ಲು ನಾಟಿ ಸಮಯದಲ್ಲಿ, ಆಮೇಲೆ ಬಿತ್ತನೆ ಸಮಯದಲ್ಲಿ, ಆಮೇಲೆ ಮತ್ತೆ ಒಂದು ಸ್ವಲ್ಪ ದಿವಸ ಗ್ಯಾಪ್ ಕೊಟ್ಟು ಮತ್ತೆ ಇನ್ನೊಂದು ಅವಧಿಗೆ ಈ ರೀತಿ ನೀರು ಹರಿಸ್ಬೇಕಾ, ಅಥವಾ ದಿನ ಬಿಟ್ಟ ದಿನ ನೀರು ಹರಿಸ್ಬೇಕಾ, ಅಥವಾ ಒಂದು ಎರಡು ವಾರ ನಿರಂತರವಾಗಿ ನೀರು ಹರಿಸಿ ಆಮೇಲೆ ಒಂದ್ ಎರಡು ವಾರ ಗ್ಯಾಪ್ ಕೊಟ್ಟು ಮತ್ತೆ ನೀರನ್ನು ಹರಿಸ್ಬೇಕಾ, ಈ ಎಲ್ಲಾ ಸಾಧ್ಯತೆಗಳನ್ನ ನೋಡ್ತಾ ಇದಾರೆ. ಇರೋ ನೀರನ್ನ ಬಿಟ್ಟೆ ಬಿಡ್ತಾರೆ.
ಕುಡಿಯುವ ನೀರಿಗೆ ಆದ್ಯತೆ ಇಟ್ಕೊಂಡು ಇನ್ನೇನು ನೀರು ಉಳಿದಿರುತ್ತೆ, ಮುಂದೆ ಮಳೆ ಬರುತ್ತೆ ಅನ್ನೋ ಭರವಸೆನಲ್ಲಿ ಈ ಮತ್ತೆ ಮಳೆಗಾಲ ಶುರುವಾಗುತ್ತೆ, ಜೂನ್ ಜುಲೈಗೆ ಮತ್ತೆ ಮಳೆಗಾಲ ಶುರುವಾಗುತ್ತೆ, ಮುಂದೆ ಉತ್ತಮವಾದ ಮಳೆ ಬರುತ್ತೆ, ಮುಂದೆ ಭದ್ರಾ ಜಲಾಶಯ ಮತ್ತೆ ಭರ್ತಿ ಆಗುತ್ತೆ, ನೂರ ಎಂಬತ್ತಾರು ಅಡಿ ತುಂಬುತ್ತೆ ಅದು ಅನ್ನುವಂತಹ ಭರವಸೆಯಲ್ಲಿ ಈಗ ಏನು ಕೃಷಿಗೆ ಕೊಡಬಹುದಾದಂತಹ ನೀರಿದೆ ಅಷ್ಟು ನೀರನ್ನ ಬಿಟ್ಟೇ ಬಿಡ್ತಾರೆ. ಈಗ ಪ್ರಮುಖವಾದ ಚರ್ಚೆ ಆಗಿರೋದು, ನಡೀತಾ ಇರೋದು, ಆ ನೀರನ್ನ ಯಾವತ್ತಿಂದ ಬಿಡ್ತೀರಿ, ಹೇಗೆ ಬಿಡ್ತೀರಿ ಅಂತೇಳಿ. ಅದು ಬಹಳ ಪ್ರಮುಖವಾದ ವಿಷಯ. ಅದು ದಾವಣಗೆರೆಯವರಿಗೂ ಸಿಗುತ್ತೆ ಮತ್ತೆ ಶಿವಮೊಗ್ಗದವರಿಗೂ ಸಿಗುತ್ತೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಹೊನ್ನಾಳಿ ಚಂದ್ರಶೇಖರ್ ಅವರೇ.